ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ತುಳಸಿಯನ್ನು ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಇಟ್ಟರೆ ಶುಭ ಫಲ ತುಳಸಿ ಮಹಿಮೆ ವೀಕ್ಷಕರೇ. ತುಳಸಿ ಎಲೆ ಯಾವ ದಿಕ್ಕಲ್ಲಿ ಇಡಬೇಕಪ್ಪ ನಿಮ್ಮ ಮನೆಯಲ್ಲಿ ಅಂದರೆ, ನಿಮ್ಮ ಮನೆಯಲ್ಲಿ ಯಾಕೆ ಪ್ರತಿನಿತ್ಯ ಕಿರಿಕಿರಿ, ಜಗಳ, ಕಷ್ಟಗಳು ಮುಂತಾದ ಕಷ್ಟ ನಿಮಗೆ ನಿಮ್ಮ ಮನೆಯಲ್ಲಿ ಬರ್ತಿದೆಯಪ್ಪ? ನಿಮ್ಮ ಮನೆಯಲ್ಲಿ ಶುಭ ಅಂದರೆ ಸಂತೋಷವಾಗಿರಬೇಕು ನಿಮ್ಮ ಮನೆ, ಯಾವುದೇ ರೀತಿಯ ಒಂದು ದುಃಖ ಜಗಳ ಆಗಬಾರ್ದಪ್ಪ ನಿಮ್ಮ ಮನೆಯಲ್ಲಿ. ಆ ರೀತಿ ಆಗಬೇಕಂದ್ರೆ ವೀಕ್ಷಕರೇ, ಈ ವಿಡಿಯೋ ಪೂರ್ತಿಯಾಗಿ ನೋಡಿ ತಪ್ಪದೆ, ಹೌದಾ? ಒಟ್ಟಿನಲ್ಲಿ ನಿಮ್ಮ ಮನೆಯಲ್ಲಿ ಶುಭ ಫಲ, ಸಂತೋಷವಾಗಿರಬೇಕು, ಆನಂದವಾಗಿರಬೇಕು, ಶಾಂತಿ ನೀತಿಯಿಂದ ನಿಮ್ಮ ಮನೆ ದೀಪ ಬಾಳ್ತಾ ಹೋಗಬೇಕು ವೀಕ್ಷಕರೇ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ತುಳಸಿ ಎಲೆ ನಾಲ್ಕು ದಿಕ್ಕಲ್ಲಿ ಇಡಬೇಕು ನಿಮ್ಮ ಮನೆ. ಎಲ್ಲಪ್ಪ ಅಂದರೆ ಒಂದನೇ ದಿಕ್ಕು ನಿಮ್ಮ ಮನೆ ದೇವರ ಗುಡಿಯಲ್ಲಿ, ಹೌದಾ? ಎರಡನೇದ್ದು ನೀವು ಉಪಯೋಗಿಸುವ ಸ್ಥಳ ನಿಮ್ಮ ರೂಮಲ್ಲಿ, ಮೂರನೇದ್ದು ನಿಮ್ಮ ಮನೆ ಬಾಗಿಲಲ್ಲಿ, ನಾಲ್ಕನೇದ್ದು ನಿಮ್ಮ ಮನೆ ಮೇಲೆ ಮಹಡಿಯಲ್ಲಿ. ಈ ತುಳಸಿ ಎಲೆ ಒಂದು ಎಲೆ ನಾಲ್ಕು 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 ಎಲೆ ತಗೊಳ್ಳಿ, ನಾಲ್ಕು ಎಲೆ ನಾನು ಹೇಳಿದ ದಿಕ್ಕಲ್ಲಿ ಇಡಿ. ಇಟ್ಟರೆ ವೀಕ್ಷಕರೇ ಸಾಕು, ಒಂದೇ ವಾರದಲ್ಲಿ ಅಥವಾ 7 ದಿನ ಅವಾಗ ನೋಡಿ ವೀಕ್ಷಕರೇ, ನಿಮ್ಮ ಮನೆ ಶಾಂತಿ ನಿವಾಸವಾಗಿರುತ್ತೆ ವೀಕ್ಷಕರೇ ಹೊರತು ನಿಮ್ಮ ಮನೆಯಲ್ಲಿ ಜಗಳ, ಕಿರಿಕಿರಿ, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ ಯಾವುದೇ ಉಂಟಾಗಲ್ಲ ವೀಕ್ಷಕರೇ. ಇದೊಂದು ಕೆಲಸ ರಾತ್ರಿ ಮಾಡಿ, ಶುಕ್ರವಾರ ಮಾಡಿ ಇದೊಂದು ಕೆಲಸ ನಿಮ್ಮ ಮನೆಯಲ್ಲಿ ಸಂತೋಷವಾಗಿರುತ್ತೆ ವೀಕ್ಷಕರೇ. ಯಾವುದೇ ಜಗಳ, ಕಿರಿಕಿರಿ, ತೊಂದರೆ ಆಗಲ್ಲ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದು ಕೆಲಸ ಮಾಡುವಾಗ ನಿಮ್ಮ ಮನೆಯಲ್ಲಿ ಯಾರಿಗೂ ಗೊತ್ತಾಗಬಾರ್ದು, ಅಂದರೆ ಇಟ್ಟಿರೋದು ಗೊತ್ತಾಗಬಾರ್ದು ತುಳಸಿಯಲ್ಲಿ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮತ್ತೆ ಕೇಳಿದರೆ, ಉದ್ಯೋಗದಲ್ಲಿ ದಾಂಪತ್ಯ, ಹೌದಾ, ಇನ್ನೂ ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಿದ್ಧಿ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.